ಇವತ್ತು ನಮ್ಮ ವಿದ್ಯಾರ್ಥಿ ಯಾರಪ್ಪ ಅಂತಂದರೆ ದತ್ತವಾಡಿ ಅಂತೇಳಿ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರದ ಒಬ್ಬ PUC second year ವಿದ್ಯಾರ್ಥಿ. ಸೊ ಅವನಿಗೆ ಕಳೆದ 15 ದಿನಗಳಿಂದ ಭಾರತದ ಇತಿಹಾಸ, ಪುರಾತನ ಇತಿಹಾಸ ಮತ್ತು ಮಧ್ಯಕಾಲೀನ ಇತಿಹಾಸದ ಅಧ್ಯಯನಗಳನ್ನು ಮಾಡಲಾಗಿದೆ. ಅದರ ನಿಮಿತ್ತವಾಗಿ ಸರಿಸುಮಾರು 300 ಕ್ವಶನ್ಗಳನ್ನು ಅವರಿಗೆ ಪರೀಕ್ಷಾರ್ಥವಾಗಿ ತೆಗೆದುಕೊಳ್ಳಲಾಗಿತ್ತು. ಅದರ ಬಗ್ಗೆ ಇವತ್ತು 300 ಕ್ವಶನ್ಗಳ ಬಾಯಾಟದ ಬಗ್ಗೆ ನಾವು ಕ್ಲಿಯರಾಗಿ ಆ ಪ್ರಾಚೀನ ಕಾಲದ ಇತಿಹಾಸದಿಂದ ಔರಂಗಜೇಬ್ ಅಂದರೆ ಮೊಘಲರ ಸಾಮ್ರಾಜ್ಯದ ಕೊನೆಯ ಅರಸ ಔರಂಗಜೇಬ ಮತ್ತು ವಿಜಯನಗರ ಸಾಮ್ರಾಜ್ಯ, ಅದೇ ರೀತಿಯಾಗಿ ಬಹುಮನಿ ಸುಲ್ತಾನರವರೆಗೆ ಸರಿಸುಮಾರು 300 ಕ್ವಶನ್ಗಳನ್ನು ಅವನ ಹತ್ರ ಕೇಳ್ತಾ ಇದ್ದೇವೆ. ಆ ವಿದ್ಯಾರ್ಥಿ 300 ಕ್ವಶನ್ಗಳನ್ನು ಯಾವ ರೀತಿಯಾಗಿ ಬಾಯಾಟ ಹಾಕಿದ್ದಾನೆ ತಾವು ನೋಡ್ಕೋಬೋದು. ಈಗ ಕ್ವಶನ್ ಕೇಳ್ತಾನೆ ಇಲ್ಲಿ, ಅವ ಆನ್ಸರ್ ಹೇಳ್ತಾನೆ, ಅಲ್ಲಿ ನಿಂತಿದ್ದಾನೆ. ಪಟಾಪಟ ಕ್ವಶನ್ಗಳನ್ನ ಕೇಳಬೇಕು, ಸ್ಪೀಡ್ ಇರಬೇಕು. ಏನು ಸ್ಟಾರ್ಟ್.
ಇತಿಹಾಸದ ಪಿತಾಮಹ.
ಹೆರೋಡೋಟಸ್.
ಇತಿಹಾಸದ ಮೂಲ ಆಧಾರಗಳು.
2.
ಭೂಮಿಯ ಉಗಮ.
4.5 ಬಿಲಿಯನ್ ವರ್ಷ ಹಿಂದೆ.
1856ರಲ್ಲಿ ಬ್ರಿಟಿಷರಿಗೆ ನಾಗರಿಕತೆಯ ಸುಟ್ಟ ಇಟ್ಟಿಗೆಗಳು ದೊರೆತವು. ಸ್ಥಳ.
ಸಿಂಧು ಪ್ರಾಂತ್ಯ.
ಭಾರತಕ್ಕೆ ಮೊದಲ ರೈಲು ತಂದ ವೈಸರಾಯ.
ಡಾಲ್ಹೌಸಿ.
ಪುರಾತತ್ವ ಮಂಡಳಿ ಸ್ಥಾಪನೆಯಾದ ವರ್ಷ.
1861.
ಪುರಾತತ್ವ ಕಾಯ್ದೆಯನ್ನು ಜಾರಿಗೆ ತಂದ ವೈಸರಾಯ.
ಕರ್ಜನ್.
ಬಂಗಾಳ ವಿಭಜನೆಯಾದ ವರ್ಷ.
1905.
ರಾಷ್ಟ್ರಗೀತೆ ಹಾಡಿದ ಮೊದಲ ಮಹಿಳೆ.
ಸರಳಾದೇವಿ.
ಹರಪ್ಪ ನಗರವನ್ನು ಸಂಶೋಧನೆ ಮಾಡಿದವರು.
ದಯಾರಾಮ್ ಸಾಹನಿ.
ಪುರಾತತ್ವ ವಸ್ತುಗಳ ಆಯುಷ್ಯ ತಿಳಿಯಲು ಬಳಸುವ ವೈಜ್ಞಾನಿಕ ರಾಸಾಯನಿಕ.
ಕಾರ್ಬನ್ 14.
ಸಿಂಧೂ ನಾಗರಿಕತೆಯ ಭಾಷೆ.
ಸಿಂಧಿ.
ಸಿಂಧೂ ನಾಗರಿಕತೆಯ ಲಿಪಿ.
ಚಿತ್ರಲಿಪಿ.
ಸಿಂಧೂ ನಾಗರಿಕತೆಯ ಬಂದರು ನಗರ.
ಲೋಥಾಲ್.
ಸಿಂಧೂ ನಾಗರಿಕತೆಯಲ್ಲಿ ದೊರೆತ ನಿವೇಶನಗಳು.
1400.
ಸಿಂಧೂ ನಾಗರಿಕತೆಯಲ್ಲಿ ಜನರು ಬಳಸಿದ ಮೊದಲ ಲೋಹ.
ತಾಮ್ರ.
ನಾಗರಿಕತೆಯ ಜನರಿಗೆ ತಿಳಿಯದ ಪ್ರಾಣಿ.
ಕುದುರೆ.
ವೇದ ಎಂದರೆ?
ಜ್ಞಾನ.
ವೇದಗಳ ನಿರ್ಮಾಪಕರು.
ಆರ್ಯರು.
ಆರ್ಯರು ಮೂಲತಃ ಮಧ್ಯ ಏಷ್ಯಾದಿಂದ ಬಂದವರು ಎಂದು ಹೇಳಿದವರು ಯಾರು?
ಮ್ಯಾಕ್ಸ್ ಮುಲ್ಲರ್.
ಆರ್ಯರು ಮೂಲತಃ ವಾಸಿಸಿದ ನದಿ ದಂಡೆ.
ಗಗ್ಗರ್.
ಅತ್ಯಂತ ಹಳೆಯ ವೇದ.
ಋಗ್ವೇದ.
ವೇದಗಳ ಕಾಲ.
2.
ಆರ್ಯರ ಆಡಳಿತಾತ್ಮಕ ಸಂಘಗಳೆಷ್ಟು?
2.
ಆರ್ಯರ ಆಡಳಿತದಲ್ಲಿ ಕುಲಗಳ ಗುಂಪಿನ ಅಧಿಕಾರಿಯನ್ನು?
ಕುಲಪತಿ.
ಹಲವಾರು ಕುಲಗಳ ಗುಂಪಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ.
ಜನ್ ಎಂದು ಕರೆಯುತ್ತಾರೆ.
ಹಲವಾರು ಕುಲಗಳ ಗುಂಪಿಗೆ ಹಸುಗಳ ರಕ್ಷಕನಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ.
ಗೋಪಾಲ್.
ಆರ್ಯರ ಕಾಲದಲ್ಲಿ ಸಭಾ ಎಂಬ ಸಂಘವನ್ನು ಡ್ಯಾಶ್ನಿಂದ ಕೂಡಿದ್ದ ಗುಂಪು.
ಹಿರಿಯರಿಂದ ಕೂಡಿದ.
ಆರ್ಯರ ಕಾಲದಲ್ಲಿ ಗೋವುಗಳಿಗೆ ಏನೆಂದು ಕರೆಯುತ್ತಾರೆ?
ಜೋರ್ಲೇಳ.
ಅಗಣ್ಯ.
ಭಾರತದ ಇತಿಹಾಸದ ಮೊಟ್ಟ ಮೊದಲ ಯುದ್ಧ.
ದಶರಥ ಮಹಾರಾಜರದ್ದು.
ಆರ್ಯರ ಕಾಲದ ವಿದ್ವಾಂಸ ಮಹಿಳೆಯರು.
ಅಪಲ.
ಆರ್ಯರ ಕಾಲದ ವರ್ಣ ಜಾತಿ ಎಷ್ಟು?
4. 4.
ಆರ್ಯರ ಕಾಲದಲ್ಲಿ ಪ್ರಮುಖ ದೇವರು.
ಇಂದ್ರ, ಅಗ್ನಿ.
ಆರ್ಯರ ನಾಲ್ಕನೇ ವೇದ ಯಾವುದು?
ಅಥರ್ವಣವೇದ.
ಉತ್ತರ ವೇದಗಳ ಕಾಲದಲ್ಲಿ ಜಾರಿಗೆ ಇದ್ದ ತೆರಿಗೆ.
ಭಾಗ.
ಯಜುರ್ವೇದ ಡ್ಯಾಶ್ ಅನ್ನು ಸೂಚಿಸುತ್ತದೆ.
ಆಗಲಿಗೆ.
ಉತ್ತರ ವೇದಗಳ ಕಾಲದಲ್ಲಿ ಜನರು ವಾಸಿಸಿದ ನದಿ.
ಗಂಗಾ ನದಿ.
ಸ್ತ್ರೀಯರನ್ನು ನಾಲ್ಕು ಗೋಡೆಯ ಮಧ್ಯೆ ಅತಿಥಿ ಎಂದು ಕರೆದರು.
ಮನು. ಮನು.
ಮನುಸ್ಮೃತಿ ಎಂಬ ಕೃತಿಯು ಕೆಳಗಿನ ಯಾವ ವಿಷಯದ ಬಗ್ಗೆ ಹೇಳುತ್ತದೆ?
ಕಾನೂನು.
ಆರ್ಯರ ಕಾಲದ ಒಟ್ಟು ಆಶ್ರಮಗಳು ಎಷ್ಟು?
ನಾಲ್ಕು.
ಸ್ವಾಮಿ ವಿವೇಕಾನಂದರು ಆರ್ಯರ ಆಗಮನದ ಬಗ್ಗೆ ತಿಳಿಸುವ ಕೃತಿ.
East West.
ಆರ್ಯರ ರಾಜನ್ ಎಂಬುವನಿಗೆ ಯಾವ ತೆರಿಗೆ ನೀಡುತ್ತಿದ್ದರು?
ಬಲಿ.
ಯೋಗ ಪದ್ಧತಿ ಯಾರ ಕಾಲದಲ್ಲಿ ರೂಢಿಯಲ್ಲಿತ್ತು?
ಆರ್ಯರು.
ಉತ್ತರ ವೇದಗಳ ಕಾಲದಲ್ಲಿ ತೆರಿಗೆ ಸಂಗ್ರಹಣೆ ಮಾಡುವವರು. ಉತ್ತರ ವೇದಗಳ ಕಾಲದಲ್ಲಿ ತೆರಿಗೆ.
ಬಗದುಗ.
ಆರ್ಯರ ಕಾಲದಲ್ಲಿ ವಿದ್ಯಾರ್ಥಿಯ ಜೀವನವನ್ನು ಡ್ಯಾಶ್.
ಬ್ರಹ್ಮಚರ್ಯ.
ಆರ್ಯರ ಕಾಲದಲ್ಲಿ ಮಹಿಳಾ ಸಂಘ ಹೆಸರು. ಮಹಿಳಾ ಸಂಘದ ವಿದ್ವಾಂಸ.
ವಿಧಾತ. ವಿಧಾತ.
ಆರ್ಯರ ಕಾಲದ ಎರಡು ಪಾಣಿಗಳು.
ಸುರಸೋಮ.
ಮುಸ್ಲಿಂ ಲೀಗ್ ಸ್ಥಾಪನೆಯಾದ ವರ್ಷ.
1906.
ಈಜಿಪ್ಟ್ ನಾಗರಿಕತೆ ಯಾವ ನದಿಯ ಮೇಲೆ?
ನೈಲ್. ಬಂದ್ ಕಟ್ ಮಾಡಿ.